ಬಹುಶಃ ಬೆಂಗಳೂರು, ಬೆಳಗಾವಿ, ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಧಿಕ ಪ್ರಕರಣಗಳು ಬರ್ತಾ ಇರತಕ್ಕಂಥದ್ದು. ಇಪ್ಪತ್ತೆಂಟು ಸಾವಿರದ ಆರ್ನೂರ ಐವತ್ತೇಳು ಬಹಳ ಗರ್ಭಿಣಿಯ ಗರ್ಭಿಣಿಯರು ಆಗಿರತಕ್ಕಂಥದನ್ನ ಮಹಿಳಾ ಮತ್ತು ಮಕ್ಕಳ ಆಯೋಗದ ವತಿಯಿಂದ ಬೆಳಕಿಗೆ ಬಂದು ರಿಜಿಸ್ಟರ್ ಆಗಿರತಕ್ಕಂಥದ್ದಂತೇಳಿ ಅವರು ಊರ್ಜಿತ ಪಡಿಸ್ತಾ ಇದ್ದಾರೆ. ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬಟ್ ತಾವು ತೋರಿಸ್ತಾ ಇದ್ದೀರಾ ಬರೀ ಒಂಬೈನೂರ ಎಂಬತ್ತೇಳು ಅಂತೇನು ತೋರಿಸ್ತಾ ಇದ್ದೀರಾ ನಿಮ್ಮ ಉತ್ತರದಲ್ಲಿ. ಸರ್, ನಿಮ್ಮ ಅಧಿಕಾರಿಗಳು ಏನ್ ಬರ್ಕೊಟ್ರು ಅದನ್ನ ಹೇಳ್ಬಿಡೋದಲ್ಲ ಸಚಿವರೇ, ನೀವು ಕೂಡ ನೋಡ್ಬೇಕಾಗ್ತದೆ. ನೋಡಿ, ನೈನ್ ಏಯ್ಟಿ ಸಿಕ್ಸ್ ಅಂತ ತೋರಿಸ್ತೀರಿ. ಬಹುಶಃ ಈ ಒಂದು ಬಾಲ ವಿವಾಹ ಆಗ್ಲಿ, ಗರ್ಭಿ ಬಾಲ ಗರ್ಭಿಣಿಯರಿಗಾಗ್ಲಿ ಒಂದು ಭಯನೇ ಇಲ್ದಿರತಕ್ಕಂತ ಒಂದು ಕಾನೂನನ್ನ ತಾವು ಯಾಕೆ ಅದನ್ನ ತಿದ್ದುಪಡಿ ತಂದು ಒಂದು ಎಚ್ಚರ ವಹಿಸೋದು ಬೇಕು. ಇವತ್ತು ನಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಆಗ್ಲೇ ಭಾರತಿ ಅಕ್ಕ ಹೇಳ್ದಂಗೆ ಇವತ್ತು ಪ್ರೇಮ ವಿವಾಹ, ಪ್ರೀತಿ ಇದನ್ನ ನಿಮ್ಮ ಉತ್ತರದಲ್ಲಿ ಕೊಡೋದು ಎಷ್ಟು ಮಾತ್ರ ಸಂದೇಶ ಇದೆ. ಇದು ನಿಜವಾಗ್ಲೂ ಕೂಡ ಬಹಳ ನೋವಿನ ಸಂಗತಿ. ಇದ್ರ ಕಡೆ ತಾವು ಕಠಿಣವಾಗಿ ಒಂದು ಕಾನೂನನ್ನ ತಂದು ಯಾರು ಕೂಡ ಮುಂದಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಅದು ತಕ್ಕಂತ ಒಂದು ಕ್ರಮವನ್ನ ಜಾರಿಗೆ ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಸಭಾಪತಿಗಳೇ, ಸಚಿವರಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Umashree, ಉಮಾ ಆಯ್ತು, Umashree ಅವರು.
ಉತ್ತರದಲ್ಲಿ ಒಂಬೈನೂರ ಎಂಬತ್ತಾರು ಬಾಲ ಗರ್ಭಿಣಿಯರಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನು ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ಅಥವಾ ಹೊರಗಡೆ ಆಗಿರ್ತಕ್ಕಂಥ ಪ್ರಕರಣಗಳು ಈ ಒಂದು ಜಿಲ್ಲಾ ನ್ಯಾಯ ಕಲ್ಯಾಣ ನ್ಯಾಯಾಲಯ, ಮಕ್ಕಳ ಕಲ್ಯಾಣ ನ್ಯಾಯಾಲಯ ಇರ್ತದೆ, ಅದ್ರ ಮುಂದೆ ಸಬ್ಮಿಟ್ ಮಾಡೋದಷ್ಟನ್ನು ಹೇಳ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿಯೂ ಕೂಡ ಆರೋಗ್ಯ ಇಲಾಖೆಯಲ್ಲಿ ಬಹಳಷ್ಟು ಕಾರ್ಯ ಗರ್ಭಿಣಿಯರು ದಾಖಲಾಗಿರ್ತಾರೆ. ಅದರ ಸಂಖ್ಯೆ ಬೇರೆ. ಆ ಸಂಖ್ಯೆ ಮತ್ತು ಈ ಸಂಖ್ಯೆ ಸೇರಿದ್ರೆ ಅತಿ ದೊಡ್ಡ ಸಂಖ್ಯೆ ಆಗ್ತದೆ. ಇವರೊಬ್ಬರೇ ಆ ಕೆಲಸ ಮಾಡೋದು ಅಂತ ನಾವೇನು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಆ ನಮ್ಮ ಇಲ್ಲೆಲ್ಲ ಇದ್ರು ನಮ್ಮ ಆರೋಗ್ಯ ಇಲಾಖೆ ಸಚಿವರು ಕೂಡ, ಅವರೊಂದಿಗೆ ನೀವು ಚರ್ಚೆ ಮಾಡಿ ಜಂಟಿಯಾಗಿ ಕೆಲಸ ಮಾಡಿದಾಗ ಇದು ಸಂಖ್ಯೆನೂ ಗೊತ್ತಾಗುತ್ತೆ, ನಿಯಂತ್ರಣಕ್ಕೂ ಕೂಡ ಅವಕಾಶ ಆಗ್ತದೆ. ಯಾಕಂದ್ರೆ ಒಬ್ಬರೇ ಅವರ ಗರ್ಭಿಣಿ ಆದ ನಂತರದಲ್ಲಿ ಇವ್ರಿಗೆ ಬರೋದಿಲ್ಲ, ಅವರ ಆರೋಗ್ಯ ನೋಡ್ಕೊಳ್ಳೋದು, ಮಗುನ ನೋಡ್ಕೊಳ್ಳೋದು, ಅವ್ರಿಗೆ ಔಷಧ ಕೊಡೋದೆಲ್ಲನೂ ಕೂಡ. ಮತ್ತೆ ಅದು ಒಂದು ನಮ್ಗೆ ಜಂಟಿಯಾಗಿ ನೀವು ಚರ್ಚೆ ಮಾಡಿ ನಮ್ಗೆ ಸರಿಯಾದ ಅಂಕಿ ಸಂಖ್ಯೆಗಳನ್ನ ಒದಗಿಸ್ಕೊಡ್ಬೇಕು ಅಂತ ನಾವು ಒಂದು ಒತ್ತಾಯ ಮಾಡ್ತೇವೆ. ಎರಡನೇದಾಗಿ, ಈಗ ಬಾಲ ವಿವಾಹ ಕಾಯ್ದೆ ತಿದ್ದುಪಡಿ ಆಗಿದೆ, ಅದರ ಅಡಿಯಲ್ಲಿ ಎಷ್ಟು ಪ್ರಕರಣಗಳ ದಾಖಲೆ ಆಗಿದ್ದಾವೆ? ಒಂದು, ಪ್ರೇಮ ಪ್ರಕರಣಗಳು ಆಗ್ತಿವೆ, ಇಲ್ಲ ಅಂತ ಅನ್ನಕ್ಕಿಲ್ಲ. ಸಮಾಜದಲ್ಲಿ ಈ ಥರದ ಪ್ರಕರಣಗಳು ಆಗ್ತಾ ಇವೆ, ನಾವು ಅದನ್ನ ಏಕಾಏಕಿಯಾಗಿ ಇಲ್ಲ ಅಂತಲೂ ಹೇಳಕ್ ಬರಲ್ಲ. ಆದ್ರೆ ಬಹುತೇಕ ನಮ್ಮ ಬಾರ್ಡರ್ ಏರಿಯಾಸ್ ಅಲ್ಲಿ ಈ ಕಾನೂನು ಬಂದ ನಂತರ ನಾವು ರಂಗೋಲಿ ಅಡಿಯಲ್ಲಿ ಹೋಗ್ತೀವಿ ಅಂದ್ರೆ ಅವರು ಏನೋ ಧೂಳಿನ ಧೂಳಿನ ಅಡಿಯಲ್ಲಿ ಹೋಗ್ತಾ ಇದ್ದಾರೆ, ಮಣ್ಣಿನ.
ಇಲ್ಲ, ನೀವು ಚಾಪೆ ಅಡಿ ಹೋದ್ರೆ ಅವ್ರು ರಂಗೋಲಿ ಅಡಿ ಹೋದ್ರೆ.
ಮಣ್ಣಿನ ಮಣ್ಣಿನ ಧೂ ರಂಗೋಲನು ಮೇಲ್ಭಾಗ ಆಯ್ತು, ಮಣ್ಣಿನ ಧೂಳಿನ ಕೆಳಗೆ ಹೋಗ್ತಾ ಇದಾರೆ ಅವರು.
ಹೊಸ.
ಅಂದ್ರೆ ಬಾರ್ಡರ್ ಏರಿಯಾಸ್ ಅಲ್ಲಿ ಮಣ್ಣಿನ ಕೆಳಗೆ, ಹೌದು, ಬಾರ್ಡರ್ ಏರಿಯಾಸ್ ಅಲ್ಲಿ ನಮ್ ಕರ್ನಾಟಕ ಬಾರ್ಡರ್ ಬಿಟ್ಟು ಇನ್ನೊಂದು ರಾಜ್ಯದ ಬಾರ್ಡರ್ ಏರಿಯಾಸ್ ಅಲ್ಲಿ ತೋಟಗಳಲ್ಲಿ ಮದುವೆ ಮಾಡ್ಬಿಡ್ತಾರೆ. ಇದು ನಮ್ ಗಮನಕ್ಕೆ ಬರೋದಿಲ್ಲ ಮಾನ್ಯ ಸಭಾಪತಿ. ಇದು ಇಂಥ ಕಡೆನೂ ಕೂಡ ಎಚ್ಚರಿಕೆಯನ್ನ ವಹಿಸಿದ್ರೆ ಮಾತ್ರನೇ ನಿಯಂತ್ರಣ ಮಾಡಕ್ ಸಾಧ್ಯ ಆಗತ್ತೆ ಅಂತ ನಾನು ಒಂದು ಸಲಹೆಯನ್ನ ಮಾನ್ಯ ಸಚಿವರು ಕೊಡ.